Audio Jungle.
ಕ್ರೀಡಾಕೂಟಗಳನ್ನು ಕ್ರಿಕೆಟ್ಗೆ ಸೀಮಿತಗೊಳಿಸದೆ ಗ್ರಾಮೀಣ ಕ್ರೀಡೆಗಳಿಗೂ ಪ್ರಾಶಸ್ತ್ಯ ನೀಡುವಂತೆ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಸಲಹೆ ನೀಡಿದರು.
ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಸಿದ್ದರಾಮಯ್ಯ ಕಪ್ ಕ್ರಿಕೆಟ್ ಪಂದ್ಯಾವಳಿಯ ಮುಕ್ತಾಯ ಸಮಾರಂಭದಲ್ಲಿ ಭಾನುವಾರ ಭಾಗವಹಿಸಿ ಮಾತನಾಡಿದ ಅವರು, ಕ್ರೀಡಾಕೂಟಗಳು ಕಾಟಾಚಾರಕ್ಕೆ ಎಂಬಂತೆ ನಡೆಯಬಾರದು. ಯುವಜನಕರು ದುಶ್ಚಟಗಳಿಂದ ದೂರವಿದ್ದು ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಂಡು ಸದೃಢರಾದರೆ ಸಮಾಜ, ರಾಜ್ಯ, ದೇಶ ಸದೃಢರಾಗಲು ಸಾಧ್ಯವಾಗುತ್ತದೆ. ದೇಶದಲ್ಲಿ ಶೇಕಡಾ 54ರಷ್ಟು ಯುವಜನರು ಇದ್ದು, ಕಾನೂನು ಅರಿವು ಪಡೆದು ಶಿಸ್ತನ್ನು ಮೈಗೂಡಿಸಿಕೊಂಡು ದೇಶದ ಆಗುಹೋಗುಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದರು. ಕೃಷಿ ಸಚಿವ ಚಲುವರಾಯಸ್ವಾಮಿ ಮಾತನಾಡಿ, ಗೆಲುವಿಗಾಗಿ ಬಹುಮಾನಕ್ಕಷ್ಟೇ ಆಟಗಳನ್ನು ಆಡದೆ ಪ್ರತಿದಿನ ಕ್ರೀಡೆಯಲ್ಲಿ ತೊಡಗಿಸಿಕೊಂಡಾಗ ಉತ್ತಮ ಆರೋಗ್ಯ, ಮಾನಸಿಕ ಸದೃಢತೆಯನ್ನು ಗಳಿಸಲು ಸಾಧ್ಯವಾಗುತ್ತದೆ ಎಂದರು. ಹೊಳೆನರಸೀಪುರ ಪಿಎಲ್ಡಿ ಬ್ಯಾಂಕಿನ 9 ಸ್ಥಾನಗಳಲ್ಲಿ 7 ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ಪಡೆದಿರುವುದು ಶುಭ ಸೂಚನೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಪಕ್ಷಕ್ಕೆ ಉತ್ತಮ ಭವಿಷ್ಯವಿದೆ. ಶ್ರೇಯಸ್ ಪಟೇಲ್ ಅವರನ್ನು ಸಂಸದನಾಗಿ ಮಾಡಿದಂತೆ ಮುಂದಿನ ಚುನಾವಣೆಯಲ್ಲಿ ಎಂಟಿ ಕೃಷ್ಣೇಗೌಡ ಅವರನ್ನು ಶಾಸಕರನ್ನಾಗಿ ಮಾಡಿ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆಗೆ ನಾವು ಸದಾ ಬೆಂಬಲಕ್ಕೆ ನಿಲ್ಲುವುದಾಗಿ ಹೇಳಿದರು. ಸಮಾರಂಭದಲ್ಲಿ ಕ್ರೀಡಾಕೂಟ ಆಯೋಜಕ ಕಾಂಗ್ರೆಸ್ ಮುಖಂಡ ಎಸ್ಎಸ್ ಪ್ರಸನ್ನಕುಮಾರ್, ವಿವಿಧ ಕ್ಷೇತ್ರದ ಸಾಧಕರಾದ ಪ್ರಗತಿಪರ ಕೃಷಿಕ, ಕೃಷಿ ಸಮಾಜದ ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ಅಧ್ಯಕ್ಷ ಎಂಸಿ ರಂಗಸ್ವಾಮಿ, ಜನಪದ ಗಾಯಕ ದೇವಾನಂದ ವರಪ್ರಸಾದ್, ವೇಟ್ ಲಿಫ್ಟ್ ಕ್ರೀಡಾಪಟು ಉಷಾ, ರಂಗ ಕಲಾವಿದರಾದ ಸತೀಶ್ ಗೌಡ, ಬೇಕರಿ ರಾಜು ಅವರನ್ನು ಗೌರವಿಸಲಾಯಿತು.
ಚಲವಣ್ಣವರಿಗೆ ನೀವು ವಿಶೇಷವಾದಂತ ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮನ್ನ ಸದಾ ಯಾವಾಗನ ಕರೆಸ್ಕೊಳ್ಳಿ. ಇಂಥ ಒಂದು ವಿಶೇಷವಾದಂತ ಟೂರ್ನಮೆಂಟ್ ಅಷ್ಟೇ ಅಲ್ಲ, ಬರೀ ಕ್ರಿಕೆಟ್ ಅಷ್ಟೇ ಟೂರ್ನಮೆಂಟ್ ಮಾಡಿ ನಿಂದಿರ್ಸ್ಬೇಡಲ್ಲ. ಎಲ್ಲ ರೂರಲ್ ಇರ್ತಕ್ಕಂಥ ಎಲ್ಲ ಸ್ಪೋರ್ಟ್ಸ್ಗಳು ಪ್ರತಿ ವರ್ಷ ಮಾಡ್ರಿ. ಆದ್ಮೇಲೆ ಪಾರ್ಟಿ ಗಿಟ್ಟಿ ನಿಮ್ ಹೊಟ್ಟೆಗಳು ನೋಡಿದ್ರೆ ಎಲ್ಲ ಅದೇ ಗಿರಾಕಿ ಅನ್ಸೋದು. ಒಬ್ರು ಹೊಟ್ಟೆ ನೋಡ್ರಲ್ಲ ಏನೇ ಮಾಡ. ದಯಮಾಡಿ ಇದರಿಂದ ದೂರ ಇಳೀರಿ. ಇದಕ್ಕೆ ಈ ವ್ಯವಸ್ಥೆಗೆ ದೂರ ಇರ್ಬೇಕು. If you really want to really know, if you want to succeed, there is saying in English, if you want to succeed, always discipline, success demands discipline ಅಂತ ಹೇಳ್ತಾರೆ. ನೀವು ಡಿಸಿಪ್ಲಿನ್ ಆಗಿಲ್ಲ, ಇದು ಯಾವುದಕ್ಕೂ ವರ್ಕೌಟ್ ಆಗೋದಿಲ್ಲ. ಅದಕ್ಕೆ ಇವತ್ತು ಯಾವ್ದೋ ಬೇರೆ ವಿಚಾರ ಐತೆ, ಬೇರೆ ವಿಚಾರದಿಂದ ಜಾಸ್ತಿ ಮಾತನಾಡ್ತಿದ್ದೆ, ನನಗೆ ವಯಸ್ಸಾಗ್ತದೆ, ಮಾತಾಡೋ ಚಾಟ ಬಹಳ ಐತೆ. ಅದಕ್ಕೆ ಇಲ್ಲಿಗೆ ನಿಂದಿರ್ತೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆಪಿಸಿಸಿ ವಕ್ತಾರ ಅನಿಲ್, ಹಾಲುಮತ ಸಮಾಜದ ಅಧ್ಯಕ್ಷ ಮಂಡ್ಯ ಸುರೇಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಸದಸ್ಯರಾದ ಅನಿಕೇತನ್, ಹೂವಣ್ಣ, ಮುಖಂಡರಾದ ಕಳ್ಳಿಮುದ್ದನಹಳ್ಳಿ ಲೋಕೇಶ್, ಸುರೇಶ್ ಆಲಮಟ್ಟಿ, ರೆಹಮಾನ್, ಬೊಮ್ಮನಹಳ್ಳಿ ಕೃಷ್ಣ ಉಪಸ್ಥಿತರಿದ್ದರು. 4 ದಿನಗಳ ಕಾಲ ನಡೆದ ಕ್ರೀಡಾಕೂಟದಲ್ಲಿ ರವಿ ಮಾಲೀಕತ್ವದ ಎಜೆ ಸ್ಮಶರ್ಸ್ ತಂಡ ಮೊದಲ ಬಹುಮಾನ 1,11,111 ನಗದು, ಟ್ರೋಫಿ ಮತ್ತು ಟಗರು, ಜಗದೀಶ್ ಮಾಲೀಕತ್ವದ ಆರ್ಜೆ ಲೆಜೆಂಡ್ಸ್ ತಂಡ ದ್ವಿತೀಯ ಬಹುಮಾನ 77,777 ನಗದು, ಟ್ರೋಫಿ ಮತ್ತು ಟಗರು. ರಂಗ ಮಾಲೀಕತ್ವದ ಆರ್ಸಿ ಸ್ಟಾರ್ಸ್ ಮೂರನೇ ಬಹುಮಾನ ರು 55,555 ನಗದು ಮತ್ತು ಟ್ರೋಫಿ. ಚಂದನ್ ಮಂಜು ಮಾಲೀಕತ್ವದ ಡೆಕಾನ್ ಗ್ಲಾಡಿಯೇಟರ್ಸ್ ತಂಡ ನಾಲ್ಕನೇ ಬಹುಮಾನ 33,333 ನಗದು ಮತ್ತು ಟ್ರೋಫಿ. ಉತ್ತಮ ಬೌಲರ್ ಸಂತು, ಉತ್ತಮ ಬ್ಯಾಟ್ಸ್ಮನ್ ಸೋಮು ಬೆಳ್ಳಿ, ಸುಮನ್ ಸರಣಿ ಆಟಗಾರ ಪ್ರಶಸ್ತಿ ಪಡೆದರು. ವಿರೂಪಾಕ್ಷ PB, TV 46 Malenadu news, ಅರಕಲಗೂಡು.